ನಮಸ್ಕಾರ ಸ್ನೇಹಿತರೆ, ನಾಳೆ ವಿಶೇಷವಾಗಿ ಸಪ್ತಮಿ, ಈ ಒಂದು ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯನ್ನು ನಾವು ರಥಸಪ್ತಮಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ನಾಳೆ ನಾಳೆ ಸೂರ್ಯದೇವರ ಒಂದು ಜನ್ಮದಿನ ಅಂತ ಕೂಡ ಹೇಳುವಂಥದ್ದು. ಅಲ್ಲದೆ ಸಪ್ತಮಿ ತಿಥಿ ಅಧಿದೇವತೆಯಾಗಿರುವಂಥ ಸೂರ್ಯ, ಏನು ನಾವು ಈ ಒಂದು ಸೂರ್ಯನನ್ನು ಈ ಸಪ್ತಮಿ ತಿಥಿಯ ಅಧಿದೇವತೆ ಅಂತ ಹೇಳಿ ಕರಿತೀವಿ. ಈ ದಿನ ವಿಶೇಷವಾಗಿ ಸೂರ್ಯಾರಾಧನೆಯನ್ನು ಮಾಡುವಂಥದ್ದು ತುಂಬ ವೈಶಿಷ್ಟ್ಯ. ಈ ದಿನವನ್ನು ನಾವು ರಥಸಪ್ತಮಿ ಅಂತ ಹೇಳಿ ನಾಳೆ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ವೈವಸ್ವತ ಮನ್ವಂತರದ ಆರಂಭದ ದಿನ ಸೂರ್ಯ ಉತ್ತರಾಯಣವಾಗಿ ಸಪ್ತಾಶ್ವಗಳ ರಥವನ್ನು ಏರಿ ಉತ್ತರ ದಿಕ್ಕಿನ ಮಾರ್ಗದಲ್ಲಿ ಹೊರಟಂತಹ ದಿನ ಆಗಿರುತ್ತೆ. ಈ ಒಂದು ರಥಸಪ್ತಮಿ ಯಾವಾಗಲೂ ಕೂಡ ಅರುಣೋದಯ ವ್ಯಾಪಿನಿಯಾಗಿರೋದ್ರಿಂದ ಸರಿಯಾಗಿ ಸೂರ್ಯೋದಯಕ್ಕೆ ಈ ಒಂದು ರಥಸಪ್ತಮಿಯನ್ನು ನಾವು ಆಚರಣೆಯನ್ನು ಮಾಡಬೇಕು. ನಾಳೆ ವಿಶೇಷವಾಗಿ ಎಕ್ಕದ ಎಲೆಗಳನ್ನು ತಂದು ಈ ಒಂದು ಸ್ನಾನ ಮಾಡುವಂಥ ಒಂದು ಪದ್ಧತಿ. ಈ ಒಂದು ಸ್ನಾನಕ್ಕೆ ಬಹಳ ವಿಶೇಷತೆ ಇದೆ. ಏನು ಅಂತ ಹೇಳಿದ್ರೆ, ಸಪ್ತವ್ಯಾಧಿಯನ್ನು ಹರಣವನ್ನು ಮಾಡುವಂಥ ಒಂದು ಸ್ನಾನ ಆಗಿರುತ್ತೆ. ಈ ಒಂದು ಸಪ್ತಮಿಯಲ್ಲಿ ಸಪ್ತವ್ಯಾಧಿಯನ್ನು ನಿವಾರಣೆ ಮಾಡುವಂಥ ಒಂದು ಯೋಗ ನಮಗೆ ಇರುತ್ತೆ ಈ ರೀತಿಯ ಒಂದು ಸ್ನಾನವನ್ನು ಮಾಡೋದ್ರಿಂದ. ಈ ಒಂದು ರಥಸಪ್ತಮಿ ಎಂದು ನಾವು ಸೂರ್ಯೋದಯದ ಕಾಲಕ್ಕೆ ಕರೆಕ್ಟಾಗಿ ನಾವು ಸ್ನಾನವನ್ನು ಮಾಡ್ಕೊಳ್ಬೇಕು. ಒಬ್ಬರಿಗೆ ಏಳು ಎಕ್ಕದ ಎಲೆಯನ್ನು ತಗೊಳ್ಬೇಕು. ಅಂದರೆ ಆ ಎಕ್ಕದ ಎಲೆಯನ್ನು ಹೆಗಲು, ಮೊಣಕಾಲು, ಬೆನ್ನು ಮತ್ತು ಉದರದ ಮೇಲೆ ಇಟ್ಕೊಂಡು ಸ್ನಾನವನ್ನು ಮಾಡುವಂಥದ್ದು ತುಂಬ ವಿಶೇಷತೆ. ಆ ಸ್ನಾನವನ್ನು ಮಾಡುವಾಗ ಮಂತ್ರವನ್ನು ಹೇಳಿಕೊಂಡು ಸ್ನಾನವನ್ನು ಮಾಡಬೇಕು. ಮೂರು ಮಂತ್ರ ಇದೆ, ಆ ಮಂತ್ರವನ್ನು ಹೇಳಿಕೊಂಡು ಸ್ನಾನವನ್ನು ಮಾಡುವಂಥದ್ದು. ಈ ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಚೆಕ್ ಮಾಡಿ ಆ ಮಂತ್ರವನ್ನು ಪಠಣೆಯನ್ನು ಮಾಡಿಕೊಂಡು ಸ್ನಾನವನ್ನು ಮಾಡಿಕೊಳ್ಳ್ರಿ. ನಿಮಗೆ ಒಂದ್ಸತಿ ನಾನು ಹೇಳಿ ಕೇಳಿಸ್ತೀನಿ. ಯದ್ಯಜ್ಜನ್ಮ ಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ಮೇ ರೋಗಂ ಚ ಶೋಕಂ ಚ ಮಾಕರೀ ಹಂತು ಸಪ್ತಮಿ. ಏತಜ್ಜನ್ಮ ಕೃತಂ ಪಾಪಂ ಯಚ್ಛ ಜನ್ಮಾಂತರಾರ್ಜಿತಂ ಮನೋವಾಕ್ಕಾಯಜಂ ಯಚ್ಛ ಜ್ಞಾತಾಜ್ಞಾತೇ ಚ ಯೇ ಪುನಃ ಇತಿ ಸಪ್ತವಿಧಂ ಪಾಪಂ ಸ್ನಾನಾನ್ಮೇ ಸಪ್ತಸಪ್ತಿಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರಮಾಕರಿ ಸಪ್ತಮಿ ಅಂಥೇಳಿ. ಅಂದರೆ ಯಾರು ಈ ಒಂದು ಮೂರು ಮಂತ್ರನ ಮಂತ್ರಗಳನ್ನು ಉಚ್ಚಾರಣೆಯನ್ನು ಮಾಡಿಕೊಂಡು ಈ ಒಂದು ಮಂತ್ರೋಚ್ಚಾರಣ ಪೂರ್ವಕವಾಗಿ ನಾವು ಸ್ನಾನವನ್ನು ಮಾಡಿ ಸೂರ್ಯ ಮತ್ತು ಕೇಶವರನ್ನು ದರ್ಶನವನ್ನು ಮಾಡ್ತಾರೆ, ಅವರಿಗೆ ಕ್ಷಣ ಮಾತ್ರದಲ್ಲಿ ಪಾಪಗಳಿಂದ ಮುಕ್ತರಾಗ್ತಾರೆ ಅನ್ನುವಂಥದ್ದನ್ನು ನಿರ್ಣಯ ಸಿಂಧುವಿನಲ್ಲಿ ಹೇಳಲಾಗಿದೆ ಸ್ನೇಹಿತರೆ. ಇನ್ನು ನಾಳೆ ತಪ್ಪದೆ ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡುವಂಥದ್ದು, ಅಂದರೆ ಒಂದು ತಾಮ್ರದ ಕಲಶ ಅಥವಾ ಒಂದು ತಂಬಿಗೆ ಏನಾದರೂ ತಗೊಂಡು ಅದರಲ್ಲಿ ಶುದ್ಧವಾದಂಥ ಜಲವನ್ನು ತಗೊಳ್ಳಿ. ಅದರಲ್ಲಿ ಅಕ್ಷತೆ, ಗಂಧ, ಬಿಳಿ ಬಣ್ಣದ ಹೂಗಳು, ಗರಿಕೆ, ಏಕದ ಎಲೆಗಳನ್ನು ಹಾಕ್ಬಿಟ್ಟು ಈ ಒಂದು ಸೂರ್ಯಾರ್ಘ್ಯ ಮಂತ್ರವನ್ನು ಹೇಳಿಕೊಂಡು ನೀವು ಸೂರ್ಯದೇವರಿಗೆ ನಾಳೆ ಅರ್ಘ್ಯವನ್ನು ಕೊಡಬೇಕು. ಸೂರ್ಯ ಜನನೀಯಾದ ಸಪ್ತಮಿ ತಿಥಿಗೂ ಕೂಡ ನಾವು ಅರ್ಘ್ಯವನ್ನು ಕೊಡಬೇಕಾಗತ್ತೆ.
ಎರಡು ಅರ್ಘ್ಯ ಅಂದರೆ ಸೂರ್ಯಾರ್ಘ್ಯ ಒಂದು, ಸಪ್ತಮಿ ಅರ್ಘ್ಯ ಒಂದು. ಸಪ್ತ ಸಪ್ತಿ ವಹ ಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮಿ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ ಅಂತ ಹೇಳಿ ಸೂರ್ಯನಿಗೆ ಒಂದು ಅರ್ಘ್ಯವನ್ನು ಕೊಡಬೇಕು. ಸಪ್ತಮಿ ಅರ್ಘ್ಯ ಅಂದರೆ ಜನನೀ ಸರ್ವಲೋಕಾನಾಂ ಸಪ್ತಮಿ ಸಪ್ತಸಪ್ತಿಕೆ ಸಪ್ತವ್ಯಾಹೃತಿಕೆ ದೇವಿ ಸ ನಮಸ್ತೆ ಸೂರ್ಯಮಂಡಲೆ ಅಂತ ಹೇಳಿ ಸಪ್ತಮಿ ತಿಥಿಯ ಕುರಿತು ಅರ್ಘ್ಯವನ್ನು ಕೊಡುವಂಥದ್ದು. ಈ ಒಂದು ಎರಡು ಮಂತ್ರ. ಈ ಮಂತ್ರವನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಇನ್ನು ರಥಸಪ್ತಮಿಯ ಪರ್ವ ಎಲ್ಲ ರಾಶಿಯವರಿಗೂ ಕೂಡ ಒಂದು ವಿಶೇಷವಾದಂತಹ ಫಲಪ್ರದ. ವ್ಯಕ್ತಿಯ ಯಾರ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಸೂರ್ಯ ಬಲಹೀನನಾಗಿರ್ತಾನೆ ಅಥವಾ ಷಡ್ಬಲವಿರದಿದ್ದರೆ ರಥಸಪ್ತಮಿಯಂದು ಸೂರ್ಯಾರಾಧನೆಯನ್ನು ಮಾಡೋದ್ರಿಂದ ಈ ದೋಷಗಳು ಕೂಡ ಪರಿಹಾರವಾಗುತ್ತೆ ಅನ್ನುವಂಥದ್ದು. ಇನ್ನು ವಿಶೇಷವಾಗಿ ನಾಳೆ ರಥಸಪ್ತಮಿ ಇರೋದ್ರಿಂದ ನಾವು ನಮ್ಮ ಗರ್ಭದೋಷ ನಿವಾರಣೆಗೆ ಒಂದು ಸಣ್ಣ ದಾನವನ್ನು ಕೊಡುವಂಥದ್ದು. ಯಾರಿಗೆ ಮಕ್ಕಳಿರೋದಿಲ್ಲ ಸಂತಾನ ಪ್ರಾಪ್ತಿಗೋಸ್ಕರವಾಗಿ ಮತ್ತು ನಮ್ಮ ಸಕಲ ವ್ಯಾಧಿಯನ್ನು ಹರಣ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಒಂದು ದಾನವನ್ನು ಕೊಡುವಂಥದ್ದು, ಅದು ಕೂಷ್ಮಾಂಡ ದಾನ ಅಂತ ಹೇಳಿ. ಹಾಗಾಗಿ ನಾಳೆ ಸಂಕಲ್ಪಪೂರ್ವಕವಾಗಿ ನಾವು ಈ ಒಂದು ಕೂಷ್ಮಾಂಡ ದಾನವನ್ನು ಕೊಡೋದ್ರಿಂದ ಬಹಳ ವಿಶೇಷವಾದಂತಹ ಅನುಗ್ರಹವನ್ನು ಪಡ್ಕೊಳ್ತೀರಿ. ಗರ್ಭದೋಷ ಏನಾದರೂ ಇದ್ದರೆ ನಿವಾರಣೆ ಆಗತ್ತೆ, ಸಂಪತ್ ಸಾರಿ ಸಂತಾನ ಇಲ್ಲದವರಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ, ಮತ್ತು ನಿಮಗೇನಾದರೂ ವ್ಯಾಧಿ ಇದ್ದಂಥ ಕಾರಣದಲ್ಲಿ ನಿಮಗೆ ಸಕಲ ವ್ಯಾಧಿಯು ಕೂಡ ನಿವಾರಣೆ ಆಗುತ್ತೆ ಅನ್ನುವಂಥದ್ದು. ಇದಕ್ಕೆ ಒಂದು ಸಂಕಲ್ಪ ಇದೆ, ಜೊತೆಗೆ ಒಂದು ಮಂತ್ರವನ್ನು ಕೂಡ ಹೇಳ್ತೀನಿ. ಆ ಮಂತ್ರವನ್ನು ಹೇಳ್ಕೊಂಡು ನೀವು ದಾನವಾಗಿ ಇದನ್ನು ಕೊಡಬೇಕು. ಅಂದರೆ ಮನೆಯಲ್ಲಿ ನೀವು ಮೊದಲು ಒಂದು ಕೂಷ್ಮಾಂಡ ಅಂದರೆ ಬೂದುಗುಂಬಳಕಾಯಿ ಅದನ್ನು ತಂದು ನೀವು ನಾಳೆ ಪೂಜೆ ಮಾಡುವಾಗ ಮನೆಯಲ್ಲಿ ಇಟ್ಟು ಅದಕ್ಕೆ ಪೂಜೆಯನ್ನು ಮಾಡಿ ದಾನವನ್ನು ಈ ಒಂದು ಸಂಕಲ್ಪವನ್ನು ಮಾಡಿಕೊಂಡು ದಾನವಾಗಿ ನೀವು ಅದನ್ನು ಕೊಡಬೇಕು. ದಾನವನ್ನು ಕೊಡುವಾಗ ಒಂದು ಸಣ್ಣ ಮಂತ್ರವನ್ನು ಹೇಳ್ಕೊಂಡು ದಾನವನ್ನು ಕೊಡಬೇಕು. ಇದಕ್ಕೆ ಒಂದು ಸಂಕಲ್ಪ ಅನ್ನೋದಾದರೆ, ಶುಭೇ ಶೋಭನ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ದಂಡಕಾರಣ್ಯೆ ಗೋದಾವರ್ಯಾಹ ದಕ್ಷಿಣೇ ತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ಶ್ರೀಕ್ರೋಧೀನಾಂ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಮಾಘಮಾಸೆ ಶುಕ್ಲಪಕ್ಷೆ ಸಪ್ತಮ್ಯಾಂ ಶುಭತಿಥೌ ರಥಸಪ್ತಮಿ ಪ್ರಯುಕ್ತ ಮಮ ಕುಲೆ ಸಕಲ ಗರ್ಭದೋಷ ಪರಿಹಾರಾರ್ಥಂ ಸೂರ್ಯಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಏತದ್ ಮಾಸ ನಿಯಾಮಕ ಕಮಲಾಮಾಧವ ಪ್ರೀತ್ಯರ್ಥಂ ಅಸ್ಮತ್ ಕುಲದೇವತ. ನಿಮ್ಮ ಕುಲದೇವರು ಯಾರು? ಶ್ರೀನಿವಾಸರು ಇರ್ತಾರೆ, ಲಕ್ಷ್ಮೀ ನರಸಿಂಹಸ್ವಾಮಿ ಇರ್ತಾರೆ. ಈ ರೀತಿ ನಿಮ್ಮ ಕುಲದೇವರ ಹೆಸರನ್ನು ಹೇಳ್ಕೊಂಡು, ಈಗ ನಾನು ಎಕ್ಸಾಂಪಲ್ ತೊಗೊಂಡು ನಮ್ಮ ಶ್ರೀನಿವಾಸ ನಮ್ಮನೆ ನಮ್ಮ ಕುಲದೇವರು, ಸೊ ಹಾಗಾಗಿ ನಾನು ಶ್ರೀನಿವಾಸರ ಹೆಸರನ್ನು ತಗೊಳ್ತೀನಿ ಇಲ್ಲಿ. ಅಸ್ಮತ್ ಕುಲದೇವತಾ ವೆಂಕಟೇಶ ಪ್ರೀತ್ಯರ್ಥಂ ಕೂಷ್ಮಾಂಡದಾನಂ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ದಾನವನ್ನು ಕೊಡುವಾಗ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು ಸ್ನೇಹಿತರೆ. ಕೂಷ್ಮಾಂಡಂ ತಿಲಗವ್ಯಾಢ್ಯಂ ಬ್ರಹ್ಮಣಾ ನಿರ್ಮಿತಂ ಪುರ ಯಸ್ಮಾದಸ್ಯ ಪ್ರದಾನೇನ ಸಂತತಿರ್ವರ್ಧತಾಂ ಮಮ ಅಂತ ಹೇಳಿ, ಅಂದರೆ ನಮಗೆ ಸಂತತಿಯನ್ನು ಕೊಡು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಒಂದು ಕೂಷ್ಮಾಂಡ ದಾನವನ್ನು ನಾಳೆ ಕೊಡ್ರಿ ಸ್ನೇಹಿತರೆ. ನಿಮಗೆ ಬಹಳಷ್ಟು ನಿಮ್ಮ ಕಷ್ಟಗಳು ಇದರಿಂದ ದೂರವಾಗತ್ತೆ ಅನ್ನುವಂಥದ್ದು, ನಿಮಗೆ ಎಷ್ಟೇ ವ್ಯಾಧಿಗಳಿದ್ರೂ ಕೂಡ ದೂರವಾಗತ್ತೆ ಅನ್ನುವಂಥದ್ದು, ಜೊತೆಯಲ್ಲಿ ಸಂತಾನ ಪ್ರಾಪ್ತಿಯಾಗತ್ತೆ. ನಿಮ್ಮ ಗರ್ಭದಲ್ಲಿ ಏನೇ ದೋಷ ಇದ್ದರೂ ಕೂಡ ಆ ದೋಷ ನಿವಾರಣೆಯಾಗಿ ಸಂತಾನ ಪ್ರಾಪ್ತಿಯಾಗತ್ತೆ ಅನ್ನುವಂಥದ್ದು ಬಹಳ ವಿಶೇಷವಾದಂಥದ್ದು. ಹಾಗಾಗಿ ನಾಳೆ ರಥ ಸಪ್ತಮಿ ಇರೋದ್ರಿಂದ ತಪ್ಪದೆ ಈ ಒಂದು ಕೂಷ್ಮಾಂಡ ದಾನವನ್ನು ನಾಳೆ ಪ್ರತಿಯೊಬ್ಬರು ಮಾಡ್ಕೊಳ್ರಿ. ಒಂದು ಸಣ್ಣ ಕುಂಬಳಕಾಯಿ ತಂದರೂ ಕೂಡ ಸಾಕು, ನೀವೇನು ತುಂಬ ದೊಡ್ಡ ತರಬೇಕು ಅನ್ನೋದಿಲ್ಲ. ಒಂದು ಸಣ್ಣ ಕುಂಬಳಕಾಯಿ ಒಂದು ನೂರೈವತ್ತು ರೂಪಾಯಿಯಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಒಂದು ನೂರು ನೂರೈವತ್ತು ರೂಪಾಯಲ್ಲಿ ಒಂದು ಸಣ್ಣ ಕುಂಬಳಕಾಯಿ ತಂದು, ಬೂದು ಗುಂಬಳಕಾಯಿ, ಕುಂಬಳಕಾಯಿ ಅಂದರೆ ಬೂದು ಗುಂಬಳಕಾಯಿ, ಕೂಷ್ಮಾಂಡ ಅಂತ ಕರಿತೀವಲ್ಲ ಬೂದು ಗುಂಬಳ, ಅದನ್ನು ತಂದು ಮನೆಯಲ್ಲಿ ಪೂಜೆಯನ್ನು ಮಾಡಿ ದಾನವಾಗಿ ನೀವು ಕೊಡಬಹುದು. ಯಾರಾದರೂ ಬ್ರಾಹ್ಮಣರಿಗೆ ಅಥವಾ ಯಾವುದು ಯಾರೂ ಇಲ್ಲ ನಿಮ್ಮ ಮನೆಯ ಹತ್ತಿರ ಅನ್ನೋದಾದರೆ ಯಾವುದಾದ್ರೂ ದೇವಸ್ಥಾನಕ್ಕೆ ನೀವು ದಾನವಾಗಿ ಕೊಟ್ಬಿಡ್ರಿ, ಸರಿನಾ? ಈ ರೀತಿಯಾಗಿ ನಾಳೆ ಮಾಡಿಕೊಳ್ಳ್ರಿ. ಸಣ್ಣದಾಗಿ ನನಗೆ ತಿಳಿದಂಥ ವಿಚಾರವನ್ನು ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೀನಿ. ನಾಳೆ ತಪ್ಪದೆ ಸ್ನಾನವನ್ನು ಮಾಡಿರಿ. ಈ ಒಂದು ಸ್ನಾನ ನಿಮ್ಮ ಎಷ್ಟೋ ಪೂರ್ವಾರ್ಜಿತ ಕರ್ಮಗಳನ್ನು ದೂರ ಮಾಡುತ್ತೆ ಅನ್ನುವಂಥದ್ದು, ನಮ್ಮ ಪಾಪ ವಿನಾಶ ಮಾಡುತ್ತೆ ಅನ್ನುವಂಥದ್ದು ವಿಶೇಷತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.